ಸರ್, ಈ ತರ ಈಗ ಹಾರರ್ ಆಗಿರ್ಬೋದು, ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು, ಅದ್ರ ಜೊತೆ ಕಾಮಿಡಿ ಆಗಿ ಇದೆಲ್ಲ ಹಲವಾರು ಸಿನಿಮಾಗಳನ್ನ ನಾವು ನೋಡಿದೀವಿ. ಅದಕ್ಕೆಲ್ಲದಕ್ಕೂ ಕೂಡ ತೀರಾ ಭಿನ್ನವಾಗಿ ಛೂ ಛೂ ಮಂತರ್ ಸಿನಿಮಾ ಹೇಗೆ ನಿಲ್ಲುತ್ತೆ ಅಂತ ಹೇಳಿ ನಿಮ್ಮ ಪ್ರಕಾರ?
ಇನ್ನೊಂದ್ಸಲ ಹೇಳಿ.
ಅಂದ್ರೆ ಈ ಛೂ ಮಂತರ್ಗೆ ನಾವು ಸಾಕಷ್ಟು ಸಿನಿಮಾಗಳನ್ನ ನೋಡಿದೀವಿ, ಹಾರರ್, ಥ್ರಿಲ್ಲರ್ ಈ ಥರದ್ದೆಲ್ಲವೂ ನೋಡಿದೀವಿ, ಅದ್ರ ಜೊತೆ ಕಾಮಿಡಿ ಎಲ್ಲವೂ. ಇದು ಯಾವ ತರ ಭಿನ್ನವಾಗಿ ನಿಲ್ಲುತ್ತೆ ಅಂತ ಹೇಳಿ?
ಈಗ ನನ್ನ ಹಿಂದೆ ಪೋಸ್ಟರ್ ನೋಡ್ತೀರಾ ನೀವು. ಸೊ ಇದೇನೇ ಒಂದು ಹೊಸದಲ್ವಾ? ಸೊ ನಮ್ಮ ಯೂಶ್ವಲಿ ನಮ್ಮ ಇದಕ್ಕೆ ಈ ಥರದ್ದೊಂದು ಬೇರೆ ಶೇಡಿನ ಸಿನಿಮಾ ಇದು. ನೀವು ನಾನು ಈ ಥರದ್ದು ಬಂದೇ ಇಲ್ಲ ಅಂತಂತಂದರೆ ಭಾಳ ತಪ್ಪಾಗುತ್ತೆ. ಹಾಗಲ್ಲ, ನನ್ನ ಕೆರಿಯರಲ್ಲಿ ಫಸ್ಟ್ ಟೈಮ್ ಈ ಥರದ್ದೊಂದೇನೋ ಭಿನ್ನತೆಯನ್ನು ಇಟ್ಕೊಂಡಿರೋ ಅಂಥದ್ದು. ಇದಕ್ಕೆ ನಮಗೆ ನಿಮ್ಮ ಟ್ರೇಲರೇ ಸಾಕ್ಷಿ. ನೀವು ಆ ಟ್ರೇಲರಲ್ಲೇ ನೋಡ್ತಿದ್ರೆ ಏನೋ ಬೇರೆ ಏನೋ ಪ್ರಯತ್ನ ಮಾಡಿದ್ದಾರೆ ಅಂತ ಅನ್ನುವಂಥದ್ದು. ಈ ಸಿನಿಮಾ ಕೈಗೆತ್ಕೋಬೇಕಾದ್ರೆ ನಮ್ಗೆ ಅನ್ಸಿದ್ದೇನು ಅಂತಂದರೆ, ಇದೊಂದು ಬೇರೆ ಥರದ ಸಿನಿಮಾ, ಇದಕ್ಕೆ ನಾವು ನ್ಯಾಯ ಒದಗಿಸ್ಬೇಕು ಅಂತಂತಂದರೆ ಅಷ್ಟೇ ಗಟ್ಟಿಮುಟ್ಟಾದಂಥ ತಾಂತ್ರಿಕ ವರ್ಗ ಇದಕ್ಕೆ ಬೇಕು ಅಂತ ಅನ್ನುವಂಥ, ಒಂದು ಟೆಕ್ನಿಕಲ್ ಟೀಮ್ ಬೇಕು ಅಂತ ಅನ್ನುವಂಥದ್ದು. ಆಗ ಬಂದಿದ್ದೆ ಅನೂಪ್ ಅವರು ಸಿನಿಮಾಟೋಗ್ರಫಿ, ಅವಿನಾಶ್ ಅವರು ಸಿನಿಮಾದ ಮ್ಯೂಸಿಕ್ಕು, ಆರ್ ಆರ್ ಅದೆಲ್ಲ ಮಾಡಿರ್ತಾರೆ. ಆಮೇಲೆ here comes a man, Resul Pookutty ಅವರು, ಆಸ್ಕರ್ ವಿನ್ನಿಂಗ್ ಟೆಕ್ನಿಷಿಯನ್ ಅವರು. ಅವರು ಈ ಪಿಕ್ಚರಿನ ಸೌಂಡ್ ಡಿಸೈನಿಂಗ್ ಇರ್ತಾರೆ. ಸೊ ಇದೆಲ್ಲ ಕಣ್ಣಿಗೆ ಮತ್ತು ಕಿವಿಗೆ ಮತ್ತು ಇದರ ಮೂಡ್ ಆಫ್ the film ಇದೆಯಲ್ಲ ನೋಡಿ, ನಿಮ್ಮ ಹಿಂದ್ಗಡೆ ಇರೋದೆಲ್ಲನೂ ಕೂಡ ಬೇರೆದೇ ಒಂದೇನೋ ನೋಡಿ, ಆ ಬಂಗ್ಲಾನೇ ಒಂದೇನೋ ಏನೋ ವಿಚಾರ ಹೇಳುತ್ತೆ, ಏನೋ ಒಂದು ಹೊಸ ಥರವನ್ನು ಆ ಬಂಗ್ಲಾ ಹೇಳುತ್ತೆ. ಹಿಂದ್ಗಡೆ ಒಂದು ಐಸ್ ಮೌಂಟೇನ್ ಇದೆ. ಸೊ ಈ ಥರ ಇದ್ರ ಮಧ್ಯದಲ್ಲಿ ಒಂದು ಹಾರರನ್ನು ಇಟ್ಕೊಂಡು ಬಂದಿದ್ದೀವಿ. ಇದು ಹೊಸದಿದು, ಇದು ಹೊಸದು, ಇದು ರೆಗ್ಯುಲರ್ ಅಲ್ಲ ನಮ್ಮ ನನಗೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಇದೊಂದು ಭಿನ್ನವಾದಂಥ ಸಿನಿಮಾ ಇದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.